ಬಹಳ ದಿನಗಳ ಹಿಂದೆ ಒಂದು ಊರಿನಲ್ಲಿ ಕಾಕರಾಜ ಅಂದರೆ ಕಾಗೆಗಳ ರಾಜ ವಾಸ ಮಾಡಿಕೊಂಡಿತ್ತು. ಅದಕ್ಕೆ ಕಾಕರಾಣಿಯೂ ಇತ್ತು. ಅವೆರಡೂ ತುಂಬ ಪ್ರೀತಿಯಿಂದ ಇದ್ವು. ಒಂದಿನ ಕಾಕರಾಜ ಪತ್ನಿಯೊಡನೆ ಹಾರಿ ಹೋಗ್ತಿದ್ದ. ಆಗ ಕಾಕರಾಣಿ ಮನುಷ್ಯನೊಬ್ಬನ ಕೈಚೀಲದಲ್ಲಿದ್ದ ಮೀನುಗಳನ್ನು ನೋಡ್ತು. ಆ ಆ ಮೀನು ಪದಾರ್ಥ ರುಚಿ ನನಗೆ ಸಿಕ್ಕರೆ ಆ ಎಂದೊಮ್ಮೆ ಬಾಯಿ ಚಪ್ಪರಿಸ್ತು. ಮಾರನೇ ದಿನ ಕಾಕರಾಜ ಕಾಕರಾಣಿಗೆ ಹೊರಗೆ ಹೋಗಿ ಸ್ವಲ್ಪ ಆಹಾರ ಹುಡುಕೊಂಡು ಬರೋಣ ಬಾ ಎಂದು ಕರೆಯಿತು. ಆಗ ಕಾಕರಾಣಿ, ನಮ್ಮ ಪ್ರತಿದಿನದ ಆಹಾರ ನನಗೆ ಬೇಡ, ನಿನ್ನೆ ನೋಡಿದಂತಹ ಮೀನೇ ನನಗೆ ಬೇಕು, ಅದು ಸಿಗದಿದ್ರೆ ನಾನು ಉಪವಾಸ ಇರ್ತೇನೆ ಎಂದಿತು. ಕಾಕರಾಜನಿಗೆ ಏನು ಮಾಡುವುದೋ ತಿಳಿಯಲಿಲ್ಲ. ಅಷ್ಟರಲ್ಲಿ ಕಾಗೆಗಳ ಸೇನಾಪತಿ ಅಲ್ಲಿಗೆ ಬಂತು. ಪ್ರಭು, ಏಕೆ ಈ ರೀತಿ ಮಂಕಾಗಿದ್ದೀರಿ? ನಿಮ್ಮ ಚಿಂತೆಗೆ ಕಾರಣವೇನು ಎಂದು ಕೇಳ್ತು. ಕಾಕರಾಜ ವಿಷಯವನ್ನು ತಿಳಿಸಿದಾಗ, ಓ ಇಷ್ಟೇ ತಾನೇ, ಚಿಂತಿಸಬೇಡಿ, ನಿಮ್ಮ ಕಾಕರಾಣಿಗೆ ಬೇಕಾದ ಆಹಾರದ ವ್ಯವಸ್ಥೆ ನಾನು ಮಾಡ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಟಿತು. ಕಾಕರಾಜನಿಂದ ಬೀಳ್ಕೊಂಡ ಕಾಕಸೇನಾಪತಿ ತನ್ನೊಡನೆ ಎಂಟು ಸಮರ್ಥ ಕಾಕ ಸೈನಿಕರನ್ನ ಕರೆದುಕೊಂಡು ಮನುಷ್ಯ ಮಹಾರಾಜನ ಅರಮನೆಗೆ ಹಾರಿ ಹೋಯಿತು. ಹೋಗುವಾಗ ತನ್ನ ಸಂಗಡಿಗರಿಗೆ ಹೀಗೆ ಹೇಳ್ತು, ಎಚ್ಚರಿಕೆಯಿಂದ ಕೇಳಿ, ಮಹಾರಾಜರಿಗೆ ಊಟ ತೆಗೆದುಕೊಂಡು ಹೋಗುವಾಗ ಅಡುಗೆಯವನ ಕೈಯಲ್ಲಿದ್ದ ಪಾತ್ರೆ ಬೀಳುವಂತೆ ಮಾಡುತ್ತೇನೆ. ನಿಮ್ಮಲ್ಲಿ ನಾಲ್ವರು ಅನ್ನವನ್ನು ನಿಮ್ಮ ಬಾಯಿ ತುಂಬ ತುಂಬಿಕೊಳ್ಳಿ, ಉಳಿದ ನಾಲ್ವರು ಮೀನನ್ನು ತೆಗೆದುಕೊಂಡು ಕಾಕರಾಣಿಯವರಲ್ಲಿಗೆ ಹಾರಿ ಹೋಗಿ ಎಂದಿತು. ಅದರಂತೆ ಅರಮನೆಯ ಕೋಟೆ ಗೋಡೆಯ ಮೇಲೆ ಕುಳಿತುಕೊಂಡು ಕಾಕಸೇನಾಪತಿ, ಓ ಅಡುಗೆಯವನು ಬರ್ತಿದ್ದಾನೆ, ಅವನು ಅಂಗಳಕ್ಕೆ ಬಂದಾಗ ನಾನು ಅವನ ಮೇಲೆ ನುಗ್ಗುತ್ತೇನೆ ಎಂದಿತು.
ಅಡುಗೆಯವ ಅಂಗಳಕ್ಕೆ ಬರುತ್ತಿದ್ದಂತೆ ಕಾಕಸೇನಾಪತಿ ದಾಳಿ ಮಾಡ್ತು. ಮರುಕ್ಷಣದಲ್ಲಿ ಅಡುಗೆಯವನು ಕಾಕಸೇನೆಯ ದಾಳಿಯಿಂದ ಅಯ್ಯೋ ಅಯ್ಯಯ್ಯೋ ಎಂದು ಕೂಗಿದನು. ಆತನ ಕೈಯಲ್ಲಿದ್ದ ಪಾತ್ರೆ ಕೆಳಗೆ ಬಿದ್ದು ಊಟವೆಲ್ಲ ಚೆಲ್ತು. ಕಾಕಸೇನಾಪತಿಯ ಉಪಾಯ ಫಲಿಸ್ತು. ಕಾಕಸೇನಾಪತಿಯ ದಾಳಿ ನೋಡಿದ ಮನುಷ್ಯ ಮಹಾರಾಜ ಅಡುಗೆಯವನಿಗೆ, ಆ ದುಷ್ಟ ಕಾಗೆಯನ್ನ ಹಿಡಿ ಎಂದನು. ಅಡುಗೆಯವ ಕಾಕಸೇನಾಪತಿಯನ್ನು ಹಿಡಿದುಕೊಂಡನು. ಉಳಿದ ಕಾಗೆಗಳಿಗೆ ಕಾಕಸೇನಾಪತಿ, ಇವರು ನನಗೇನಾದರೂ ಮಾಡಲಿ ಪರವಾಗಿಲ್ಲ, ನೀವು ಹೋಗಿ ಕಾಕರಾಣಿಗೆ ಮೀನುಗಳನ್ನು ಕೊಡಿ, ನಮ್ಮ ಕಾಕರಾಣಿಯ ಆಸೆ ಪೂರ್ಣಗೊಳಿಸಿ ಎಂದಿತು. ಉಳಿದ ಕಾಕ ಸೈನಿಕರು ಕಾಕಸೇನಾಪತಿಯ ಮಾತಿನಂತೆ ಹಾರಿ ಹೋದ್ವು. ಅಡುಗೆಯವ ಕಾಕಸೇನಾಪತಿಯನ್ನು ಮಹಾರಾಜನ ಬಳಿ ಹಿಡಿದು ತಂದ. ಮಹಾರಾಜ, ಎಲವೋ ಕಾಗೆ, ನನ್ನನ್ನು ಅಸಂತಸಗೊಳಿಸಲು ಧೈರ್ಯ ಮಾಡಿದ್ದೀಯೇ? ಈ ಮೂರ್ಖ ಸಾಹಸದಲ್ಲಿ ನಿನ್ನ ಪ್ರಾಣವನ್ನು ಅಪಾಯಕ್ಕೆ ಒಡ್ಡಿದ್ದೀಯೇ? ಏಕೆ ಹೀಗೆ ಮಾಡಿದೆ ಎಂದು ಕೇಳ್ದ. ಕಾಕಸೇನಾಪತಿ, ನನ್ನ ಕಾಕರಾಜನಿಗಾಗಿ ನಿಮ್ಮ ರಾಜಭೋಜನದ ಮೀನಿನ ಮೇಲಿದ್ದ ನಮ್ಮ ಕಾಕರಾಣಿಯ ಆಸೆಯನ್ನು ಈಡೇರಿಸಲು ಈ ರೀತಿ ಮಾಡಿದೆ ಎಂದಿತು. ಭಲೆ ಭಲೆ, ಬೇಷ್ ಬೇಷ್, ನೀನು ಕಾಕರಾಜನಿಗಾಗಿ ನಿನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧನಿದ್ದಿ. ಇಂತಹ ನಿನ್ನ ನಿಷ್ಠೆಗೆ ಬಹುಮಾನ ನೀಡಬೇಕು. ಇನ್ನು ಮುಂದೆ ನನಗಾಗಿ ತಯಾರಿಸಿದ ಅಡುಗೆಯ ಸ್ವಲ್ಪ ಭಾಗವನ್ನು ಪ್ರತಿದಿನವೂ ನಿನಗೂ ನಿನ್ನ ಕಾಕರಾಜ ರಾಣಿಯರಿಗೂ ನಿನ್ನ ರಾಜ ಪರಿವಾರಕ್ಕೂ ಕೊಡಲಾಗುವುದು ಎಂದು ಹೇಳುತ್ತಾ ಮನುಷ್ಯ ಮಹಾರಾಜನು ಕಾಕಸೇನಾಪತಿಯನ್ನ ಕಳುಹಿಸಿದನು. ಜೀವಸಹಿತ ಮರಳಿ ಬಂದ ಕಾಕಸೇನಾಪತಿಯನ್ನು ಕಂಡು ಕಾಕರಾಜನಿಗೂ ಅವನ ಪರಿವಾರಕ್ಕೂ ಅಪಾರ ಸಂತೋಷವಾಯಿತು. ಕಾಕಸೇನಾಪತಿ ನಡೆದ ಸಮಾಚಾರವನ್ನೆಲ್ಲ ಕಾಕರಾಜನಿಗೆ ತಿಳಿಸ್ತು. ಮನುಷ್ಯ ಮಹಾರಾಜ ಕಳುಹಿಸಿದ್ದ ಆಹಾರವನ್ನು ಅವುಗಳೆಲ್ಲ ಸಂತೋಷದಿಂದ ತಿಂದುವು.